ಎಲ್ಲರಿಗೂ ನಮಸ್ಕಾರ. Kirana Saraswathi YouTube ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಈ ತಿಂಡಿ ಏನು ಅಂತ ನಿಮಗೆ ಗೊತ್ತಾ? ಮಂಗಳೂರು ಸೈಡೆಲ್ಲ ಬಂದರೆ ನೀವು ಸರ್ವೇ ಸಾಮಾನ್ಯವಾಗಿ ಹೋಟೆಲ್ಗಳಲ್ಲಿ ಈ ತಿಂಡಿಯನ್ನು ನೋಡ್ಬೋದು. ಯಾಕೆಂದರೆ ಇದಕ್ಕೆ ಹೆಸರೇ ಮಂಗಳೂರು ಬನ್ಸ್ ಅಂತ. ಮಂಗಳೂರು ಬನ್ಸ್, ಗೋಳಿ ಬಜೆ ಇದೆಲ್ಲ ಸರ್ವೇ ಸಾಮಾನ್ಯ ಮಂಗಳೂರು ಸೈಡಲ್ಲೆಲ್ಲ. ಇದಕ್ಕೆ ಮೈಸೂರು ಬಾಳೆಹಣ್ಣಾದರೆ ತುಂಬ ಒಳ್ಳೆಯದಾಗ್ತದೆ. ನಾನಿಲ್ಲಿ ಏಳು ಮೈಸೂರು ಬಾಳೆಹಣ್ಣು ತಗೊಂಡಿದ್ದೇನೆ. ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡಬೇಕು. ಕೈಯಲ್ಲಿ ಕೂಡ ಮಾಡ್ಬೋದು. ಇದಕ್ಕೆ ಮೂರು ಸ್ಪೂನ್ ಆಗುವಷ್ಟು ಸಕ್ಕರೆ ಮತ್ತು ಸ್ವಲ್ಪ ಮೊಸರು. ನೀರನ್ನು ಸೇರಿಸಬಾರ್ದು, ಹೀಗೆ ಗ್ರೈಂಡ್ ಮಾಡಬೇಕು. ನಂತರ ಅದನ್ನೊಂದು ಪಾತ್ರಕ್ಕೆ ತಗೊಳ್ಬೇಕು. ಅದಕ್ಕೆ ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪವೇ ಸ್ವಲ್ಪ ಅಡುಗೆ ಸೋಡಾ, ಇಷ್ಟಿದ್ರೆ ಸಾಕು. ಎಲ್ಲರೂ ಸಾಮಾನ್ಯವಾಗಿ ಬನ್ಸನ್ನು ಮೈದಾ ಹುಡಿಯಲ್ಲಿ ಮಾಡೋದು, ಆದರೆ ನಾನು ಗೋಧಿ ಹುಡಿಯಲ್ಲಿ ಮಾಡ್ತಾ ಇದ್ದೇನೆ. ಇದನ್ನು ಗಂಟಿಲ್ಲದಂತೆ ಚೆಂದ ಮಿಕ್ಸ್ ಮಾಡಿಕೊಳ್ಬೇಕು. ಒಂದು ವೇಳೆ ಇದು ಮಿಕ್ಸ್ ಮಾಡುವಾಗ ಸ್ವಲ್ಪ ತೆಳ್ಳಗಾಯಿತು ಅಂದರೆ ವಾಪಸ್ ಅದಕ್ಕೆ ಗೋಧಿ ಹುಡಿ ಸೇರಿಸ್ತಾ ಇರಬೇಕು. ನೋಡಿ, ಮಿಕ್ಸ್ ಎಲ್ಲ ಮಾಡಿ ಆಯಿತು. ಚಪಾತಿ ಹಿಟ್ಟಿನಾಗೆ ಗಟ್ಟಿ ಆಗೋದೇನು ಬೇಡ, ಸ್ವಲ್ಪ ಸ್ಮೂತಾಗಿರಬೇಕು. ಇದಕ್ಕೆ ನಾವು ಮೇಲಿಂದ ಸ್ವಲ್ಪ ತೆಂಗಿನ ಎಣ್ಣೆನ ಹಾಕಿ ಹೀಗೆ ಪ್ರೆಸ್ ಮಾಡಿಕೊಳ್ತಾ ಇರಬೇಕು. ಇದನ್ನು ಸಾಮಾನ್ಯವಾಗಿ ಆರು ಗಂಟೆಯಿಂದ ಎಂಟು ಗಂಟೆಗಳ ಕಾಲ ಇಡಬೇಕು. ಹೀಗೆ ಮುಚ್ಚಿಟ್ರೆ ಆಯಿತು. ನಾನಿಲ್ಲಿ ಆರು ಗಂಟೆಗಳ ಕಾಲ ಇಟ್ಟಿದ್ದೇನೆ. ನೋಡಿ, ಆರು ಗಂಟೆಗಳ ಕಾಲ ಆದ ನಂತರ ಹೀಗಾಯಿತು. ಇದನ್ನೊಮ್ಮೆ ಚೆನ್ನಾಗಿ ವಾಪಸ್ ಮಿಕ್ಸ್ ಮಾಡಿಕೊಳ್ಬೇಕು. ಒಂದು ವೇಳೆ ಹಿಟ್ಟು ಕೈಗೆ ಅಂಟ್ತಾ ಇದ್ದರೆ ಅದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಚ್ಚಿಕೊಳ್ಬೇಕು.
ಇನ್ನಿದನ್ನು ಉಂಡೆ ಮಾಡುವಾಗ ಕೂಡ ಹಾಗೆ ಚಪಾತಿ ಹಿಟ್ಟಿನ ಉಂಡೆಗಿಂತ ಸ್ವಲ್ಪ ದೊಡ್ಡದೇ ಬೇಕು. ಚಿಕ್ಕ ಚಿಕ್ಕ ಉಂಡೆ ಮಾಡುವುದಲ್ಲ, ಸ್ವಲ್ಪ ದೊಡ್ಡದಾಗಿ ಉಂಡೆ ಮಾಡಬೇಕು. ಕೈಗೆ ಆಗಾಗ ಎಣ್ಣೆ ಹಚ್ತಾ ಇರಬೇಕು. ನೋಡಿ, ಉಂಡೆಗಳೆಲ್ಲ ಮಾಡಿ ಆಯಿತು. ಇನ್ನು ಇದನ್ನು ಲಟ್ಟಿಸುವ ಅಗತ್ಯ ಇಲ್ಲ. ನಾವು ಹೀಗೆ ಬಾಳೆಗೆ ಚಂದ ಎಣ್ಣೆ ಸವರಿ ಅದರಲ್ಲಿ ಕೈಯಿಂದವೇ ಹೀಗೆ ತಟ್ಟಿಕೊಂಡ್ರೆ ಆಯಿತು. ಲಟ್ಟಿಸಿದರೆ ಅದರ ಹುಡಿ ಎಲ್ಲ ಎಣ್ಣೆಗೆ ಹೋಗ್ತದಲ್ಲ, ಹಾಗೆ ಕೈಯಿಂದವೇ ಹೀಗೆ ಸ್ವಲ್ಪ ಸ್ವಲ್ಪ ಪ್ರೆಸ್ ಮಾಡಿದರೆ ಆಯಿತು. ತುಂಬ ತೆಳ್ಳಗಾಗೋದೇನು ಬೇಡ, ಸ್ವಲ್ಪ ದಪ್ಪಕ್ಕೆ ನಾವು ಪ್ರೆಸ್ ಮಾಡಿಕೊಳ್ಬೇಕು. ನೋಡಿ, ಎಲ್ಲ ಮಾಡಿ ಆಯಿತು. ನೋಡಿ ಎಷ್ಟು ಚಂದ ರೌಂಡ್ ಬಂದಿದೆ ಅಂತ. ಇನ್ನಿದನ್ನು ಕಾದ ಎಣ್ಣೆಯಲ್ಲಿ ಬಿಟ್ಟರೆ ಆಯಿತು. ಸ್ವಲ್ಪ ಇನ್ ಹೀಗೆ ಮಾಡ್ತಾ ಇದ್ದರೆ ಸ್ವಲ್ಪ ಬೇಗ ಉಬ್ಬಿ ಬರ್ತದೆ, ಅಲ್ಲದಿದ್ದರೂ ಉಬ್ಬಿ ಬರ್ತದೆ. ನೋಡಿ ಹೇಗೆ ಉಬ್ಬಿ ಬಂತು ಅಂತ. ಕಲರ್ ಹೀಗೆ ಆಗುವಾಗ ಅದನ್ನು ತೆಗೆದ್ರೆ ಆಯಿತು. ನೀವು ಒಂದು ವೇಳೆ ಮಂಗಳೂರು ಸೈಡ್ ಏನಾದರೂ ಬಂದರೆ ಇದನ್ನು ಟೇಸ್ಟ್ ಮಾಡ್ತೀರಲ್ವಾ? ಮನೆಯಲ್ಲಿ ಕೂಡ ಮಾಡಿ ನೀವು, ಹೇಗಿದೆ ಅಂತ ಹೇಳಿ ಆಯಿತಾ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಎಂದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಂಬಲ ನೀಡಿ. ಧನ್ಯವಾದಗಳು.